ನಾನು ಇದನ್ನು ಮತ್ತೆ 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 ಮಾತಾಡ್ತೀನಿ ಅನ್ನುವಂಥದ್ದಲ್ಲ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರ ಕಷ್ಟ ಸುಖವನ್ನು ನಮ್ಮ ಪಕ್ಷದ ವರಿಷ್ಠರು, ನಮ್ಮ ಪಕ್ಷದ ಅನೇಕ ಹಿರಿಯ ತಾಯಂದಿರು ಕೂಡ ಯೋಚನೆಯನ್ನು ಚರ್ಚೆಯನ್ನು ಮಾಡಿರುವಂತಹದ್ದು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಹಾಗೆ ಸುಮ್ಮನೆ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿರುವಂಥದ್ದಲ್ಲ. ಇದು 5 ಗ್ಯಾರಂಟಿಯಲ್ಲಿ ಏನು ಈ ಪ್ರತಿ ತಿಂಗಳ ನಾವು ಕರೆಂಟನ್ನು ಫ್ರೀಯಾಗಿ ಕೊಡ್ತೀವಿ ಅನ್ನೋಂಥ ಮಾತಿನಿತ್ತು. ಅದನ್ನು ಎಲ್ಲ 200 ಯೂನಿಟ್ನ ವರೆಗಿನ ವಿದ್ಯುತ್ತನ್ನು ಫ್ರೀಯಾಗಿ ಉಚಿತವಾಗಿ ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ಅನೇಕ ಜನ ತಾಯಂದಿರು ತಾವು ಉಪಯೋಗ ಮಾಡ್ಕೊಳ್ತಾ ಇದ್ದೀರಿ ಅನ್ನೋಂಥದ್ದನ್ನು ನಾನು ಬಯಸ್ತೀನಿ. ನಾನು ಅದ್ರ ಜೊತೆಯಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲೇ ತಾವು ಹೋದರೂ ಕೂಡ ಸರ್ಕಾರಿ ಬಸ್ಗಳಲ್ಲಿ ಇಲ್ಲಿಂದ ಹಿಡಿದು ನಮ್ಮ ರಾಜ್ಯದ ಯಾವುದೇ ತುದಿ ಹೋಗಿ ನೋಡ್ತಕ್ಕಂಥ ಸ್ಥಳಗಳು ಇರಲಿ, ದೇವಸ್ಥಾನಗಳು, ಧರ್ಮಸ್ಥಳ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಎಲ್ಲಿ ಬೇಕಾದರೂ ಹೋಗತಕ್ಕಂಥ ವ್ಯವಸ್ಥೆ ಫ್ರೀಯಾಗಿ ಉಚಿತವಾಗಿರ್ತಕ್ಕಂಥ ಸೇವೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಸರ್ಕಾರಿ ಬಸ್ಸಲ್ಲಿ ಆ ವ್ಯವಸ್ಥೆ ಇವತ್ತು ಮಾಡಿಕೊಟ್ಟಿರುವಂತಹ. ಅದ್ರ ಜೊತೆಯಲ್ಲಿ ತಮ್ಮ ಮಕ್ಕಳು ಓದಿ ನೌಕರಿ ಇಲ್ಲ ಅಂತಂದರೆ ಅಲ್ಲಿ ಇಲ್ಲಿ ಅಲಿಬಾರ್ದು. ಡಿಗ್ರಿ ಆದಂಥವರಿಗೆ 3,000 ರೂಪಾಯಿ ಮತ್ತು ಡಿಪ್ಲೊಮಾ ಆದಂಥವರಿಗೆ 1,500 ರೂಪಾಯಿ ಕೊಡೋದು, 1,500 ರೂಪಾಯಿ 2 ವರ್ಷದವರೆಗೂ ಕೊಟ್ಟು ಆರ್ಥಿಕ ಶಕ್ತಿಯನ್ನು ತುಂಬಿರ್ತಕ್ಕಂಥ ನಮ್ಮ ಸರ್ಕಾರ ಅನ್ನೋಂಥ ನಾನು ಬಹಳ ಹೆಮ್ಮೆಯನ್ನು ಕೂಡ ಹೇಳಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಪ್ರತಿ ತಿಂಗಳ 2,000 ರೂಪಾಯಿ, ಇದು ಅಷ್ಟು ಸಣ್ಣ ಕಾರ್ಯಕ್ರಮ ಅಲ್ಲ. ಇದು ಇಡೀ ರಾಜ್ಯದಲ್ಲಿರ್ತಕ್ಕಂಥ 1 ಕೋಟಿ 20 ಲಕ್ಷಕ್ಕೂ ಹೆಚ್ಚಿನ ತಾಯಂದಿರು ಇವತ್ತು ಪ್ರತಿ ತಿಂಗಳ 2,000 ರೂಪಾಯಿನ ತಗೊಳ್ತಾ ಇದ್ದಾರೆ. ಈಗ ಹೌದು, ಇಲ್ಲ ನಾನು ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಆಗಿರ್ಬೋದು. ಒಂದು ಸಂಸಾರವನ್ನು ನಡೆಸೋದು ಕಷ್ಟ, ನಮ್ಮ ಮನೆ ಸಂಸಾರ ನಡೆಸುವಂಥ ಕಷ್ಟದಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ತಾಯಂದಿರಿಗೆ ಪ್ರತಿ ತಿಂಗಳ 2,000 ರೂಪಾಯಿ ಕೊಡುವಂಥದ್ದು ಸುಲಭದ ಕೆಲಸ ಅಲ್ಲ. ಅಲ್ಲಿ ಆ ಯೋಜನೆ ನಿಲ್ಲಿಸ್ಬಿಟ್ರು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆಗಿ ಅವರು ಘೋಷಣೆ, ಈ 5 ಪಂಚ ಗ್ಯಾರಂಟಿ ಘೋಷಣೆ ಮಾಡಿದರು. ಇದು ಎಲ್ಲೂ ಕೂಡ ನಾವು ಕೊಟ್ಟಂಥ ಮಾತನ್ನು ನಾವು ಹಿಂದೆ ತಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾವು ನಮ್ಮ ಈ ರಾಜ್ಯ ಸರ್ಕಾರ, ನಮ್ಮ ಸರ್ಕಾರಕ್ಕೆ ಎಷ್ಟು ದಿನ 5 ವರ್ಷಗಳ ಕಾಲ ನಮಗೆ ಯಾವುದೇ ಅಧಿಕಾರ ಕೊಟ್ಟಿದ್ದಾರೋ 5 ವರ್ಷದವರೆಗೂ ನಾವು ಯಾವುದೇ ಕಾರ್ಯಕ್ರಮ ನಿಲ್ಲಿಸದೆ ನಿರಂತರವಾಗಿ ಕೊಟ್ಟಂಥ ಮಾತನ್ನು 5 ಗ್ಯಾರಂಟಿಯನ್ನು ನಡೆಸ್ತೀವಿ ಅನ್ನೋಂಥ ಮಾತನ್ನೇನು ಹೇಳಿದ್ರು, ಅವು 5 ಗ್ಯಾರಂಟಿಯ ಉಪಯೋಗವನ್ನು ನಮ್ಮೆಲ್ಲ ತಾಯಿ ಕೂಡ ತಾವು ಪಡ್ಕೊತ ಇದ್ದೀವಿ. ನೀವು ಒಂದು ಕಡೆ ನೀವು ಒಂದು ಇದ್ರಲ್ಲಿ ನೋಡಿದ್ದೀನಿ ನಾನು, ಇಲ್ಲ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಬಿಟ್ರೆ, ತಾಯಿಂದಿರಿಗೆ ಕೊಟ್ಬಿಟ್ರೆ.